ಕಣ್ಣನ್ನು ಮುಚ್ಚಿಕೊಡು, ಮೂಗಿಗೆ ತೇಳುವುದು, ಮೂಗನ್ನು ಮುಚ್ಚಿಕೊಡು, ನಾ ಹೇಗೆ ಕೊಡೋದು? ಅವ್ವ ಅವ್ವ, ಈ ಯಾವ ಒಬ್ಬಕ್ಕೆ ಅವ್ವ ಲಘು ಬಾ ಇಲ್ಲಿ, ನೋಡ್ ಬಾ, ನಾ ಏನೇನ್ ತಂದಿನಿ. ಅವ್ವ ಬಂದ್ಯಾ? ಆ ಬಾ ಬಾ ಬಾ. ಏನು ಶಾಪಿಂಗ್ ಜೋರೈತಿ? ಏನ ಬಾ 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 ಬಾ, ಏನು ಬಾರಿ ಖುಷಿ ಐತಿದಿ. ಏನೇನ್ ತಂದಿ? ಆ ಹೂನವ್ವ, ಶಾಪಿಂಗು ಜೋರೈತಿ, ಭರ್ಜರಿ ಊಟನೂ ಆಗೈತಿ. ನಾನಂತೂ ಮನೆಗೆ ಏನು ಊಟ ಮಾಡಲ್ಲ. ಆಮೇಲೆ ಅದು ನೀಲಿ ಕಲರ್ ಐತಲ್ಲ, ಅದ್ರಾಗ ಮ್, ನಾನು ಮತ್ತು ಫ್ರೆಂಚ್ ಫ್ರೈಸ್, ಆಮೇಲೆ ಬರ್ಗರು, ಮತ್ತು ಚಂಪಾಕಲಿ, ಚಮ್ಚಮ್ಮು, ಕಚೋರಿ ಎಲ್ಲ ತಗೊಬಂದೀನಿ. ಎಲ್ಲರೂ ತಿನ್ಬೋದು. ಅಪ್ಪ ಬಂದನ? ಇಲ್ಲ, ನೀವು ಅಪ್ಪಾಜಿ ಇನ್ನೂ ಬಂದಿಲ್ಲ. ಲೇ, ಇವು ತಿನ್ನೋದೇನು ದೊಡ್ಡ ಮಹಾಲೆ, ಅವನೊಳ್ಳೆ ತಗೊಂಬಂದಿದ್ದಿ. ಅದ್ರ ಬದ್ಲು ಬಂಗಾರ ಬೆಳ್ಳಿ ಡ್ರೆಸ್ಸು ಪಸ್ಸು ಏನ್ರ ಕೊಡ್ಸ್ಕೊಳಕ್ ಬರಲ್ಲನ? ನೀನೊಂದು ತಲಿ ಇಲ್ಲಾರ್ದಕಿ. ಯವ್ವ, ಬಂಗಾರ ಅಲ್ಲ, ಡೈಮಂಡ್ ಕೊಡ್ಸಾರ, ಡೈಮಂಡು. ಬಾ ಇಲ್ಲಿ ಕುಂದ್ರಿ, ಬಾ ಇಲ್ಲಿ. ಏನಾತು ಗೊತ್ತೇನು? ಅವ್ವ, ಈ ಬ್ಯಾಗ್ ವಜಾಗ್ಯವ, ಮೊದ್ಲು ಇಡ್ತೀನಿ ಇವನ್ನ, ಕುತ್ಕೊಂಡು ಮಾತಾಡೋಣ. ಕಾಲು ಅಡ್ಡಾಡ ಅಡ್ಡಾಡಿ ಜಗ್ಗುನು ಯಾಕತ್ತವ ನನಗಂತ್ರು. ಅವ್ವ, this is my best day in my life ಅವ್ವ, ನಿಜವಾಗ್ಲೂ. ಯಪ್ಪ, ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಲ್ಲ, ಏನಾರು ತಗೋಬೇಕು ಎಷ್ಟು ಯೋಚನೆ ಮಾಡಿ ತಗೊಂತಿದ್ವಿ. ಅದು ಬಜೆಟಿಗೆ ಆಗಲ್ಲ, ಅದು ಹಂಗಾಗಲ್ಲ, ಇದು ಅಷ್ಟು ರೊಕ್ಕಿಲ್ಲ, ಇದು ಬೇಡ, ಇದು ಕಾಸ್ಟ್ಲಿ ಆಯ್ತು. ನಿಜ ಬೇ, ಇವ್ರ ಜೊತೆಗೆ ಹೋದ್ರ ರೇಟೇ ನೋಡಿಲ್ಲ ನಾನು. ಅವರು ಅಷ್ಟ ರೀ, ಇದು ಭಾಳ ಕಾಸ್ಟ್ಲಿ ಆಯ್ತು, ತಗೊಳ್ಳಬೇಡ ಅಂದ್ರೆ, ನಿನ್ಕಿಂತ ನಂಗೆ ರೇಟ್ ಹೆಚ್ಚನು ಅಂತಂದು ನಂಗೆ ಇಷ್ಟಪಟ್ಟಿದ್ದು ನಂಗೆ ಮುಟ್ಟಿದ್ದ ಕೊಡಿಸಿದ್ರು. ನಿಜವಾಗ್ಲೂ ಎಷ್ಟು ಖುಷಿ ಆಗತ್ತಂದ್ರೆ ನಂಗಂತ್ರು. ಯಪ್ಪ ಅವ್ವ, ನಾನು ಯಾವ ಫೋನ್ ತಗೊಂಡು ಹೇಳು? ಐಫೋನು ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸು. ಬಿಡ, ಈಗ ಸೆವೆಂಟೀನ್ ಬಂದೈತಿ, ನೀನಿನ್ನು ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ನಾಗ ಅದಿದಿ. ಅದಕ್ಕೂ ಅದಕ್ಕೂ ಏನು ಜಾಸ್ತಿ ವ್ಯತ್ಯಾಸ ಇಲ್ಲವ, ನನಗೇನು ಅದೇನು ವ್ಯತ್ಯಾಸ ಅನ್ನಿಸ್ಲಿಲ್ಲ. ಅದೇನು ಬೇಡ, ಸಿಕ್ಸ್ಟೀನ್ ಪ್ರೋನ ಇರಲಿ. ಅವ್ವ, ಇಷ್ಟು ಚಂದ ಐತು ಗೊತ್ತೇನು ಫೋನು? ಯಪ್ಪ, ನನಗಂಕ್ರು ಬ್ಯಾಕ್ ಕವರು ಅಲ್ಲೇ ತಗೊಂಡೆ, ಭಾಳ ಚಂದ ಇತ್ತು. ಎಲ್ಲ ತಗೊಂಡು ಬರೋದ್ಲೆ ಇಷ್ಟೊತ್ತಾತು. ಅಪ್ಪ ಯಾಕೆ ಇಷ್ಟೊತ್ತಾದ್ರೂ ಬಂದಿಲ್ಲ? ಆ, ನೀನೊಳ ನಿಮ್ಮಪ್ಪ ನಿಮ್ಮಪ್ಪ ಅನ್ನಕತ್ತಿಲೆ, ಎದಕ್ ಬಂದಿಲ್ಲ ಯಾರಿಗ್ ಗೊತ್ತು? ಎಲ್ಲರ ಹೋಗಿದ್ದಾನ, ಇಲ್ಲ ಅಂದ್ರೆ ಐತಲ್ಲ, ಅದು ಐತ್ ನನಗೆ ಚಿಂತೆ, ಇದು ಐತ್ ನನಗೆ ಚಿಂತೆ ಅಂತಂದು ಹೋಗಿ ಕುಂತಿರ್ತಾನೆ ಯಾವ್ದ್ರ ಬಾರ್ನ್ಯಾಗ. ಈಗಂಕ್ರು ಅತಿನ ಆಗೈತಿ ನಿಮ್ಮ ಅಪ್ಪಂದು. ಚಳಿಗಾಲ ಅಂತ ಬಿಸಿ ಆಗ್ಬೇಕಂತ ಮೈಯೆಲ್ಲ ತಣ್ಣಗಾಗಿರುತ್ತಂತ ಕುಡ್ದು ಬರ್ತಾನಂತ. ನಿಮ್ಮ ಅಪ್ಪನ ಕಾರಣಗಳಿವು. ಅತ್ತಗೇನು ಕುಡಿಯಕ್ಕೊಂದು ಕಾರಣ ಇಡು, ಆ ಬ್ಯಾಗ್ ಇಡು. ಏನೇನ್ ತಂದಿ ತೋರ್ಸ್ ಬಾ. ಹ್ಮ್ ತೋರ್ಸು. ಡೈಮಂಡ್ ಅಂದಲ್ಲ, ಹೆಂಗಿರ್ತಾವವು? ನಾನಂತ್ರ ನೋಡೇ ಇಲ್ಲ. ಎಷ್ಟಾತದಕ್ಕ?
ನಾನು ಕೇಳ್ದೆ ಎಷ್ಟಾತ್ರಿ ಏನು ಡೈಮಂಡ್ ರೇಟು ಅಂತ ಹೇಳಿ. ಇವರು ನಿನಗೆಲ್ಲ ಅದೇದಕ್ಕ ಅಂತ ಕೊಡಿಸಿದ್ರು. ಅವ್ವ ಎಷ್ಟು ಚಂದದ ಗೊತ್ತನೋ ಡೈಲಿ ಯೂಸಿಗೆ. ನೋಡಿ ಇಲ್ಲಿ ಹಾಕೊಂಡಿನಿ, ಕಿವ್ಯಾಗದವು, ಬಾಯಿ ನೋಡು. ಹಾ ಹಾಕೊಂಡ ಬಂದ್ಬಿಟ್ಯಾ? ಡೈಮಂಡ್ ಅಂತಿದಿ, ಅವನ್ಯಾಕೆ ಹಾಕೊಂಬಂದಿಲೆ? ಮತ್ತ ನನ್ನ ಕಿವ್ಯಾಗ ಅವು ಎಂಥವು ಕೊಂಡಿದ್ವಲ್ಲ, ಅವು ಬೇಡ ತಗಿ, ನಿನ್ ಕಿವಿ ಚಂದಾಗಿಲ್ಲ, ಇವ್ನ ಇಟ್ಕೋ ನಾನೇ ಇಡ್ತೀನಿ ಅಂತಂದು ನನ್ನ ಕಿವಿಯೊಳಗೆ ಅವರ ಇಟ್ರು. ಆಮೇಲೆ ನೋಡಿಲ್ಲಿ ಈ ಚೈನ್ ಐತಲ್ಲ ಕೊಳ್ಳಾಗ, ತಡಿ ನಾನು ನಿಂಗೆ ತೋರಿಸ್ತೀನಿ ಬಾ ಇಲ್ಲಿ. ಏ ಹೌದಲ್ಲ, ಎಷ್ಟು ಚಂದ ಐತದ, ಎಲಿ ಮಾಟದ್ದ. ಅಬ್ಬಾ ಎಷ್ಟು ಚಂದ ಐತೆ ಇದು ಚೈನಾ, ಭಾಳ ಚಂದ ಐತ್ ಬಿಡು. ಹೊಸ ನಮನಿ ನೋಡು, ಎಷ್ಟಾತ್ ಇದಕ್ಕ? ಅವ್ವ ಚೈನಾ ಹತ್ತು ಗ್ರಾಮ್ ಐತಿ. ಆಮೇಲೆ ಇವು ಡೈಮಂಡ್ ಅದು ಎಷ್ಟು ಹದಿನೆಂಟು ಕ್ಯಾರೆಟ್ ಕ್ಯಾರೆಟ್ ಅಂತಿದು, ಡೈಮಂಡ್ಗೂ ಕ್ಯಾರೆಟ್ ಇರ್ತದಂತ. ಆಮೇಲೆ ಇದು China twenty two carat chain ಅಂತ, ಅದಕ್ಕೆ ಹತ್ತು ಗ್ರಾಮ್ ಐತಿ ಅಂತ ಹೇಳಕತ್ತಿದ್ರು. ಅಲ್ಲ ಇವನ್ ದಿನ ಕಿವ್ಯಾಗ ಇಟ್ಕೊಂಡ್ರೆ ಎಣ್ಣೆ ಬಸ್ತಂಗಕ್ಕವು ಇವು ಹಳ್ಳಿನವು ನಾವು ಹಾಕೊಂಡಿರ್ತೀವಲ್ಲ, ಇದು ಅಂತ ಹಳ್ಳ ಇದು, ಅದ್ರಾಗ ಏನೈತಿ ವಿಶೇಷ, ಇದಕ್ಕೆ ಯಾಕ ರೊಕ್ಕ ಜಾಸ್ತಿ? ಅಯ್ಯೋ ಯವ್ವಾ, ಇದು ಒರಿಜಿನಲ್ ಡೈಮಂಡು, ಅವೆಲ್ಲ ಗಾಜಿನ ತುಣುಕಂತ ನಂಗೂ ಗೊತ್ತಾ ಇದ್ದಿದ್ದಿಲ್ಲ. ಅದ್ರಾಗನ ಮೂರ್ನಾಲ್ಕು ಥರ ಕ್ವಾಲಿಟಿ ಬರ್ತಾವಂತ. ನಾವ್ ಯೂಸ್ ಮಾಡೋದೆಲ್ಲ ಈಗ ಬಂಗಾರದ ಅಂಗಡಿಯರು ಈ ಸಸ್ತಾ ನಮ್ಮ ಊರಾಗ ತಗೊಳವೆಲ್ಲ ಸಸ್ತಾ, ಅವು ಏನು ಒರಿಜಿನಲ್ ಡೈಮಂಡ್ ಅಲ್ಲ, ಇದು ಒರಿಜಿನಲ್ ಡೈಮಂಡು, ಎಣ್ಣಿನೂ ಬಸಿಯಲ್ಲ ಅಂತ ಹೆಂಗಿದ್ ಹಂಗ ಇರುತ್ತೆ ಶೈನಿಂಗ್ ಗೊತ್ತನು. ಆದ್ರ ಒಂದ ಏನಂದ್ರ ಇದನ್ನ ಮಾರಕ್ ಹೋದ್ರ ಬಂಗಾರದಂಗ ಬೆಲೆ ಇರಲ್ಲ ಡೈಮಂಡಿಗೆ ಅಷ್ಟ. ಹಾ ಮತ್ತ ಎಮ್ಮ ಬಾಡ್ರ ನೀನು ಅಲ್ಲ, ಆ ಡೈಮಂಡ್ ತಗೊಳಪ್ಪ ಅದ್ಲ ಚಂದಾಗ ಒಂದ್ ಜೊತೆ ಬಂಗಾರದ ಕಿವೇನ್ ತಗೊಂಡಿದ್ದೆ ಅಂದಿದ್ರ ಹಂಗೇನ್ರ ಅನುವಾಪತ್ತಂದಾಗ ನಿನಗ ಯಾವಾಗರ ಇಟ್ಟು ಏನ್ರ ಒಂದ್ ತಗೊಳಕ್ ಬರ್ತಿತ್ತ, ಮನಿ ಪನಿ ಮಾಡ್ಕೋಬೇಕಂದಾಗ ನೀನು ನಿನ್ ಗಂಡ ಮುಂದ ನಿನಗೊಂದ್ ಕುರ್ತ ಅಲ್ಲಿನ ಇಲ್ಲ ಒಳ್ಳೆ ಬರೀ ಫ್ಯಾಷನ್ ನೀವು ತಗೊಂತಿದಿ, ಮುಂದಲ್ದ ಯೋಚನೆನೇ ಮಾಡಲ್ಲ. ಏ ಹೋಗಬಾ ನೀನೊಬ್ಬಕಿ ಮುಂದಲ್ದ ಯೋಚನೆ ಮಾಡ್ಬೇಕಂತಿಕಿ ಮುಂದಲ್ದ. ಈಗ ನಾನ ಇಷ್ಟು ವರ್ಷ ಇಲ್ಲದೆ ಇರೋ ಖುಷಿ ಈಗ ಸಿಕ್ಕ ಜೀವನದಾಗ. ಒಂದ್ ಇಷ್ಟಪಟ್ಟಿದ್ದ ಡ್ರೆಸ್ ತಗೊಳಕ್ ಆಗ್ತಿದ್ದಿಲ್ಲ, ಒಂದ್ ಇಷ್ಟಪಟ್ಟಿದ್ದೇನು ಹಾಕೊಳಕ್ ಆಗ್ತಿದ್ದಿಲ್ಲ. ನಾನಕ್ಕ ನಾನ್ ಹಾಕೊಂಡ್ ಬಿಟ್ಟಿರೋ ಬಟ್ಟಿನ ಆಕಿ ಕೊಡ್ಬೇಕು ಅಂತದ್ರಾಗ ಆಕಿ ತಂದ ನನಗಿದು ಆಗಲ್ಲಕ್ಕ, ನನಗೆ ಭಾಳ ದಪ್ಪ ಆಗತ್ತಾ, ನಂಗೆ ದೊಡ್ಡದಾಗತ್ತಾ, ನಂಗೆ ಇಷ್ಟ ಆಗ್ಲಿಲ್ಲ, ಅಪ್ಪ ತಂದಿದ್ದ ನನಗೆ ಕೊಟ್ಟೋಗೋದಂತ. ಹ್ಮ್ ನಮ್ಮ ಹಣೆ ಬರ. ಅವ್ವ ನೋಡಿಲ್ಲಿ ಇದು ಏನಿದು? ಹ್ಮ್ ಏನಿಲ್ಲ ಇದು ಎಷ್ಟು ರುಚಿ ಐತಿ. ಅದು ಏನ್ ಗೊತ್ತನ, ಗೋಡಂಬಿದು ಮಸಾಲ ಗೋಡಂಬಿ ಶೇಂಗಾ ಮಸಾಲ ಶೇಂಗಾ ಮಾಡ್ತಾರಲ್ಲ ಹಂಗೆ ಮಾಡಿರೋದು. ಅಲ್ಲಿ ಡ್ರೈ ಫ್ರೂಟ್ಸ್ ಅಂಗಡಿ ಹೋಗಿದ್ವಲ್ಲ, ಹ್ಞೂ ಅಲ್ಲಿ ತೊಗೊಂಬಂದ್ವಿ. ಚೆನ್ನಾಗದವಲ್ಲ, ರುಚಿ ಐತಲ್ಲ? ತಾಯಿಲಿ ನಂಗೆ ಇನ್ನೊಂದು ತಾಯಿಲಿ ಚಲೋ ಅದಾವ ಮಸ್ತು. ಎಷ್ಟು ತಂದಿಯಾ? ಒಂದು ನಾಲ್ಕು. ಎಷ್ಟು ಐವತ್ತು ಗ್ರಾಮ್ ತಂದಿಯಾ, ನೂರು ಗ್ರಾಮ್ ತಂದಿಯಾ? ಏ ಅರ್ಧ ಕೆ ಜಿ ಕೊಡ್ಸಾರ. ನೀನು ಇನ್ಮೇಲೆ ಡ್ರೈ ಫ್ರೂಟ್ಸು ತಿನ್ನು. ಡಾಕ್ಟ್ರಲ್ಲ ಪಾನಿಪುರಿ ಗಿನಿಪುರಿ ತಿಂದಿ ಅಂದ್ರೆ ನೋಡು ಇನ್ನೊಮ್ಮೆ ಬಗೆಹರಿಯಂಗಿಲ್ಲ. ಬರ್ಗರ್ ಗಿರ್ಗರ್ ಇವತ್ತೇನು ತಿಂತೀಯ ಅವತ್ತು ತಿಂದ್ಬಿಡು. ಮತ್ತೆ ನಾಳೆಯಿಂದ ಚಂದಾಗಿ ಡಯಟ್ ಮಾಡು. ನೀನು ಆ ಸೌಜನ್ಯಕ್ಕಿಂತ ತೆಳಗ್ ಕಾಣ್ಬೇಕು ಅಂತ ಹೇಳಾರ ನಂಗೆ. ಹೌದಾ? ಅದಕ್ಕ ಇಷ್ಟು ಕೊಟ್ಟಿರೋದು? ಹ್ಮ್ ಅದಕ್ಕ ಯವ್ವ ನೀ ಏನ್ ತಿಂತಿ ತಿನ್ನು ಅಂತೇಳಿ ಪಿಜ್ಜಾ, ಬರ್ಗರು, ಫ್ರೆಂಚ್ ಫ್ರೈಸು ಏನ್ ತಿಂತಿ ತಿನ್ನು ಅಂತೆಲ್ಲ ಇವತ್ತು ಕೊಡಿಸ್ಬಿಟ್ಟಾರ. ನಾನು ಈಗಂಕ್ರು ಹೊಟ್ಟೆ ತುಂಬಿತ್ತಲ್ಲ, ಆಯ್ತು ಕೊಡಿಸ್ರಿ, ರಾತ್ರಿಗೆ ನಾನು ಮನ್ಯಾಗ ಹೋಗಿ ನಮ್ಮ ಅವ್ವ ನಮ್ಮ ಅಪ್ಪನ ಜೊತೆಗೂ ತಿಂತೀನಿ ಅಂತೇಳಿ ತಗೊಂಡ್ ಬಂದ್ಬಿಟ್ಟೆ. ಆಮೇಲೆ ಅದ್ರೊಳಗ ಒಂದು ಒಂದು ರೇಷ್ಮೆ ಸೀರೆ ಕೊಡ್ಸಾರವ. ಫಸ್ಟ್ ನಂಗೆ ಸೀರೆ ನಿನ್ ನಿನ್ ಸೀರೆಯಾಗ ನೋಡ್ಬೇಕಂತ ಹೇಳಿದ್ರ ಅದಕ್ಕೆ ಒಂದು ಸೀರೆ ಕೊಡ್ಸಾರ. ಆಮೇಲೆ ಒಂದೆರಡು ಡ್ರೆಸ್ಸು, ಎಲ್ಲ ಮಾಡರ್ನ್ ಡ್ರೆಸ್ ಯವ್ವ, ಎಲ್ಲ ಮಾಡರ್ನ್ ಡ್ರೆಸ್. ನಮ್ಮ ಅತ್ತೆರ ಹೇಳಿದ್ರಂತ ಆಕಿಗೆ ಅಂತವೆಲ್ಲ ಹಳ್ಳಿ ಮಬ್ರಂಗ ಕೊಡಿಸ್ಬೇಡ ಡ್ರೆಸ್, ಮಾಡರ್ನ್ ಡ್ರೆಸ್ ಕೊಡ್ಸಂತ. ಎರಡು ಮ್ಯಾಕ್ಸಿ ಕೊಡ್ಸಾರ, ಎರಡು ಜೀನ್ಸ್ ಕೊಡ್ಸಿದ್ರು, ಆಮೇಲೆ ಎರಡು ಚೆನ್ನಾಗಿರೋ ಟಾಪು, ಆಮೇಲೆ ಶಾರ್ಟ್ಸು, ಕ್ರಾಪ್ ಟಾಪು ಎಷ್ಟೊಂದು ಕೊಡ್ಸಿದ್ರು ಗೊತ್ತೇನು. ನಂಗಂಕರು ಆ ದೊಡ್ಡ ಮಾಲಿ ಕರ್ಕೊಂಡು ಹೋಗ್ಯಾರವಾ, ಬಿಟ್ಬಿಟ್ರ ಕಣ್ಣ ತೆಗಿಬಿಡ್ತಾರೆ ಅಂಕ್ರು. ಆಮೇಲೆ ಊಟ ಮಾಡಿದ್ವಿ, ಜ್ಯೂಸ್ ಕುಡಿದ್ವಿ, ಪಾನಿಪುರಿ ತಿಂದ್ವಿ. ಬೈದ್ರು ಇನ್ಮೇಲೆಲ್ಲ ಇಂಥವೆಲ್ಲ ತಿನ್ಬಾರ್ದು ನೀನು ಪಾನಿಪುರಿ ಅಂತ ಹೇಳಿ ನಂಗೆ ಡಯಟ್ ಪ್ಲ್ಯಾನ್ ಮಾಡಿಕೊಟ್ಟಾರೆ. ನಾನು ನಾಳೆಯಿಂದ ಬೆಳಗ್ಗೆಯಿಂದನೇ ಎಕ್ಸಸೈಸು, ಡಯಟು ಎಲ್ಲ ಮಾಡಬೇಕು. ನಂಗಂತೂ ಎಷ್ಟು ಖುಷಿ ಆಗತ್ತದ ಗೊತ್ತೇನು. ನಮ್ಮಪ್ಪ ಹಾಂ ಜಿಮ್ಮಿಗೆ ಹೋಗ್ತೀನಿ ಒಂದು ಹನ್ನೆರಡು ನೂರು ರೂಪಾಯಿ ಕೊಡು ಅಂದ್ರನೆ ತಿಂಗಳಿಗೆ ಕೈಯೋ ಮರ್ರೋ ಕೊರ್ರೋ ಮರ್ರೋ ಅಂತಾರ. ಹ್ಞೂ ನೋಡು ಇವ್ರು ಹೆಂಗದಾರ. ನಾನಂತರೂ ನಿಖಿಲ್ ಅವ್ರು ಹೆಂಗೆ ಹೇಳ್ತಾರ ಹಂಗೆ ಕೇಳ್ತೀನಪ್ಪ. ಇಷ್ಟಕ್ಕೊಂದು ಸೌಲಭ್ಯ ಮಾಡ್ಕೊಡ್ತಾರಂದಾಗ ನಾನು ಯಾಕೆ ನನ್ನ ಗಂಡನ ಜೊತೆ ಜಗಳ ಮಾಡ್ಲಿ, ಹೌದಲ್ಲಮ್ಮೆ? ಯವ್ವ ಈಗ ಹಿಂಗ್ ನೋಡ್ಕೋತಾರ, ಇನ್ ಮದುವೆ ಆದ್ಮ್ಯಾಗ ನಾನಂತ್ರ ಅವ್ರ ಮನ್ಯಾಗ ಮಹಾರಾಣಿ ಇದ್ದಂಗೆ ಇರ್ತೀನಿ, ಹೌದಿಲ್ಲ? ಹ್ಮ್ ಏನ್ರವ ಇಬ್ರು ಮಾರಾಣ್ಯಾರು ಏನ ಮಾರಾಣಿ ಅಂತ ಮಾತಾಡಕತ್ತೀರಿ? ಇವೇ ನೀವು ಕೈ ಚೀಲ ಇಸಕೊಂದ ಎದಕ್ಲೇವು? ಅತ್ತಿಯರ ಇವೆಲ್ಲ ಚೀಲದಾಗ ಬಟ್ಟಿ ಬಂಗಾರ ನೋಡ್ ಬರ್ರಿ ಇಲ್ಲಿ. ನಮ್ ನಮ್ ನೋಡ್ರಿ ಇಲ್ಲಿ ನಮ್ ನಿಹಾರಿಕ ಕೊಳ್ಳಾಗ ಚೈನಾ ನೋಡ್ರಿ ಇಲ್ಲಿ ಹತ್ತು ಗ್ರಾಮ್ ಐತಂತ್ರಿ ಬಂಗಾರದ್ದು. ಎಷ್ಟ ಅಂದಲ್ರಿ, ಎಂತದ ಕ್ಯಾರೆಟ ಬೀಟ್ರೂಟ ಅಂದ್ಲು ಅಂತದಂತ್ರಿ. ನೋಡ್ರಿ ಹೆಂಗೈತಿ, ಹತ್ತು ಗ್ರಾಮಿಂದ ಬಂಗಾರ ಚೈನಾ, ಕಿವ್ಯಾಗ ಡೈಮಂಡ್ ಅಂತ್ರಿ, ಡೈಮಂಡ್ ಕೊಡ್ಸ್ಯಾನ. ಮತ್ ಬಟ್ಟಿ ಬರೀ ಯವ್ವ ಇವ್ರಿಬ್ರು ಹೋಗಿದ್ರಲ್ರಿ ಸುತ್ತಾಡಕ, ಇಷ್ಟ ಕುಂದ ಕೊಡ್ಸ್ಕಶ ನೋಡ್ರಿ ಈಕಿಗೆ. ಹ್ಮ್ ಅಲ್ಲ ಮಬ್ಬ, ಇನ್ನ ಹೂ ಇಡಕ್ಕೂ ಬಂದಿಲ್ಲ ಅವರು, ಅದಕ್ಕಿನ ಮುಕ್ಕಟ್ಟನ ಹಿಂಗ ಹುಡುಗ ಹುಡುಗಿ ನಡ್ಡಾಡ ಕಳಿಸ್ತಿಯಲ್ಲ, ನಿನಗ ಸರಿ ಏನಿದೆ? ಹಾ ನಿಮಗ ಹೊಟ್ಟೆ ಕಿಚ್ಚು ನಿಮಗ. ನೀವು ಯಾವತ್ತಿದ್ರು ಆಕಿ ಗೀತಾನ್ ಪರವಾಗಿ, ನೀವು ನನ್ನ ಪರವಾಗಿ ಯಾವಾಗ ಏನ್ ಮಾತಾಡಿರಿ? ನೀವು ಏನು ಮಾತಾಡಲ್ಲ, ಎಂದು ಮಾತಾಡಲ್ಲ. ಹೋರೋರಿ, ಏನು ಮಾಡಕ್ಕಾಗಲ್ಲ. ನಿಮ್ ಹೊಟ್ಟೆ ಉರಿ ಅಂತ ಗೊತ್ತೈತ್ ನನಗ, ಗೊತ್ತಿದ್ದನು ಖುಷಿಯಿಂದ ನಿಮ್ಗೆ ಹೇಳಕ್ ಬಂದ್ ನೋಡು. ನಾನು ಹೊರಗ್ ಬಿಟ್ಟಿನಲ್ಲ, ತಗೊಂಡ್ ಹೊಡ್ಕೋಬೇಕು ಅವನ್ನ.
ಯವ್ವಾ, ಕೈ ಬಿಡು ನೀ ಅಮ್ಮನ್ನ. ಉರ್ಕೊಳ್ಳೋದ ಇನ್ನ ಅಮ್ಮನ್ ಕೆಲಸ ಉರ್ಕೊಳ್ಳೋದು, ಆಕಿ ಸೌಜಿದು ಉರ್ಕೊಳ್ಳೋ ಕೆಲಸ. ಈಕಿ ಅದಾಳಲ್ಲ ಈಕಿ ಆಂಟಿ, ಫೋಟೋ ಆಂಟಿ, ಆಕಿದಂತ್ರ ಇನ್ಮ್ಯಾಗ ಈ ಮಹಾರಾಣಿನ ನೋಡಿ ದಿನ ಹೊಟ್ಟೆ ಉರ್ಕೊಳ್ಳೋದ ಕೆಲಸ. ಹ್ಮ್ ಹೌದು, ಮಹಾರಾಣಿನ ನೋಡಿ ಹೊಟ್ಟೆ ಉರ್ಕೊಳ್ಳೋದ ಕೆಲಸ ಆಕಿಗೆ, ಬೇರೆ ಏನೂ ಇಲ್ಲ. ಏನು ಸಾಕು, ಇದು ಒಳ್ಳೇದಲ್ಲ, ಆರಂಭ ಶೂರತ್ವ ಒಳ್ಳೇದಲ್ಲ, ಸಾಕು ಮಾಡೋದನ್ನ. ಮೊದ್ಲು ಹೊಸದ್ರಾಗ ಆಗಸ ಬಟ್ಟಿನ ಎತ್ತಿ ಎತ್ತಿ ಒಗಿತಾನ ನೋಡು, ಎದಕ್ಕೆ ಅಷ್ಟು ಕೊಡಿಸ್ತಾನ ಏನು ವಿಚಾರ ಮಾಡು. ಎಲ್ಲದು ತಲೆ ಮೇಲೆ ಕುತ್ಕೊಂಡು ಮೆರ್ಸಕ್ ಹೋಗ್ಬೇಡ. ನೀನು ಓದ್ದಕ್ಕಿದ್ದಿ, ತಿಳಿದಾಕಿದ್ದಿ, ಈ ಥರ ಆಡಂಬರ ಜೀವನ ಬದುಕಕ್ಕೆ ಹೋಗ್ಬೇಡ. ನಾಳೆ ಮದುವೆ ಆದ್ರೂ ಮಕ್ಕಳು ಮರಿ ಹಿಡಿದು ಖರ್ಚು ಮಾಡೋದು ಕಲಿ. My dear ಮುದುಕಿ ಅಜ್ಜಿ, ನಿನಗ ಹೊಟ್ಟಿ ಉರಿ, ಫಸ್ಟ್ ಆಫ್ ಆಲ್ ಹೊಟ್ಟಿ ಉರಿ. ಯಾಕಂದ್ರ ನಿನ್ನ ಮುದ್ದಿನ ಮೊಮ್ಮಗಳಿಗೆ ಈ ತರ ಅಳಿಯ ಸಿಗ ಸಿಗ್ಲಿಲ್ಲ, ಮುದ್ ಗಂಡ ಸಿಗ್ಲಿಲ್ಲ ಅಂತಂದು, ನೀನು ಪ್ರೀತಿ ಸೊಸೆಗೆ ನನ್ನಂತ ಗಂಡನಂತ ಅಳಿಯಾಗ ಸಿಗ್ಲಿಲ್ಲ ಅಂತ ನಮ್ಗೆ ಹೊಟ್ಟಿ ಉರಿ. ಅದಕ್ಕ ಅಲ್ಲ, ಯಾಕೆ ಬಂದಿ ನೀನೀಗ? ಆ ಏಯ್, ಯಾವಳಲ್ಲ ನೀನು? ಆ ಯಾವಳ ನೀನು? ನನಗೆ ಯಾಕೆ ಬಂದಿ ಕೇತಿಯಲ್ಲ ಯಾಕ? ಎಣಸ್ಲೇನ ಮೈಯನ್ ಉಸು ಎಣಮ ಮತ್ತೆ ಎಣಿಸಿ ಎಣಿಸಿ ಉಸ್ತಿ ನೋಡು ಮೈಯನ್ ಎಲ್ಬ. ಎದಕ್ಕ ನನ್ನ ಮನಿಲೇ ಇದು ಬಿಡಾಡಿ. ಆ ಫಾರ್ಗೆಟ್ it. ಅವ ನಾನು ಡಯಟ್ ಪ್ಲಾನ್ ಮಾಡಬೇಕು. ಇವರು ನಂಗೆ ಫೋನ್ ಕೊಡ್ಸಾರಲ್ಲ, ಅದಕ್ಕೆ ಹೊಸ ಸಿಮ್ ಹಾಕೋತೇನಿ. ಅವ ನಂದ ಸಿಮ್ಮು ನಂದ ಫೋನ್ ಬೇ ಇನ್ಮ್ಯಾಗ. ಅದ ಅನ್ಕಂಡೆ ನಾನು ಅನ್ಕಂಡೆ ಅವ್ರ ಅವನ ಒಳ್ಳೆ ಚಂಗ್ಲ ಚಂಗ್ಲದಾಳ, ಇನ್ನು ಮಗನು ದೊಡ್ಡ ಚಂಗ್ಲು, ಇದು ಸೊಸಿ ಅಂತೂ ಊರಾಗಿಲ್ಲಾರ ಚಂಗ್ಲಿದು. ಇದು ಚಂಗ್ಲದ ಕುಟುಂಬ ಚಲೋ ಐತಿ, ಏನಾರ ಮಾಡಿ ಹಾಳ್ಕೊ ಹಾಳ್ಬೇಡ ಬಿಡು. ಆಮೇಲೆ ಹೇಳ್ತೀನಿ ನೋಡಿ ಸಂಗೀತಿ, ಹೆಚ್ಚು ಕಮ್ಮಿಯಾಗಿ ಏನಾರ ಆತು ನನ್ನ ಹತ್ರ ಆಗ್ಲಿ ನನ್ನ ಮಗ ರಮೇಶ್ನ ಹತ್ರ ಆಗ್ಲಿ ಬರಬಾರ್ದು ನೀನು, ಹೇಳಿ ನೋಡು. ಅತ್ತೀರ, ನಾವೇನೋ ಒಂಚೂರು ಖುಷಿ ಪಡಕತ್ತೀವಿ, ಅದನ್ನ ಖುಷಿನ ಅನುಭವಿಸಕರ ಕೊಡ್ರಿ. ದಯವಿಟ್ಟು ಇಲ್ಲಿಂದ ಹೋಗ್ರಿ, ಬೇಕಾದ್ರೆ ಕೈ ಮುಗಿದು ಕಾಲಿ ಬಿದ್ಬಿಡ್ತೀನಿ. ನಡ್ರಿ ಇಲ್ಲಿಂದ ಮೊದ್ಲು ನೀವು ಹೋರಿ, ನಿಮ್ಮ ಮುದ್ದಿನ ಸೊಸಿ ಹತ್ರ ಹೋರಿ. ಅಲ್ಲಿ ನೀವೇನೇನು ಹೇಳ್ಬೇಕಂದಿರಲ್ಲ ಕುತ್ಕೊಂಡಲ್ಲಿ ಹೇಳ್ರಿ, ಆಕಿ ಕೇಳ್ತಾಳ. ಹೋರಿ ಮೊದ್ಲು ಇಲ್ಲಿಂದ. ಯವ್ವ, ಅಮ್ಮನ ಇಲ್ಲಿರುವಳಕ್ಕ ನಾವು ಹೋಗಂ ಬಾಬೆ, ಅಮ್ಮನ ಇಲ್ಲೇ ಕುತ್ಕೊಳ್ಳಕ ಆಬೆ.